ಗೀತಾ ಮಹಾತ್ಮೆ. ನಾವು ಯಾವುದೇ ವಿಷಯವನ್ನು ತಿಳಿದುಕೊಳ್ಳ ಬಯಸಿದಾಗ ಪಂಚೇಂದ್ರಿಯಗಳಿಂದ ಅದನ್ನು ಅನುಭವಿಸಿ, ಮನಸ್ಸಿನಿಂದ ಗ್ರಹಿಸಿ, ಬುದ್ಧಿಯಿಂದಲೂ ಯೋಚಿಸಿ ಆ ವಿಷಯದೊಡನೆ ಒಂದಾಗಬೇಕು. ಹೀಗೆ ವಿಷಯವನ್ನು ಸಂಪೂರ್ಣವಾಗಿ ಮನನ ಮಾಡಿಕೊಳ್ಳುವುದೇ ಪೂರ್ಣ ಅನುಭವ ಪಡೆಯುವುದಾಗಿದೆ. ಇದನ್ನೇ ತಾದಾತ್ಮ್ಯ ಭಾವ ಎನ್ನಲಾಗಿದೆ. ಅರ್ಜುನನು ವಿಶ್ವರೂಪ ದರ್ಶನವನ್ನು ನೋಡಬಯಸಿದಾಗ ಅದು ಅಷ್ಟು ಭಯಂಕರ ರೂಪವಾಗಿರಬಹುದು ಎಂದು ಭಾವಿಸಿರಲಿಲ್ಲ. ವಿಶ್ವರೂಪವನ್ನು ನೋಡಿದವನಿಗೆ ಭಯ, ಕಂಪನ, ದಿಗ್ಭ್ರಮೆ ಎಲ್ಲವೂ ಒಟ್ಟಿಗೆ ಅನುಭವಕ್ಕೆ ಬರುತ್ತದೆ. ಅರ್ಜುನನು ಸಾಮಾನ್ಯ ದೃಷ್ಟಿಯಿಂದ ವಿಶ್ವರೂಪವನ್ನು ನೋಡಲಾಗದೆಂದು ಅವನಿಗೆ ವಿಶೇಷ ದೃಷ್ಟಿಯನ್ನು ಕರುಣಿಸುತ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಭಗವಂತನು ಅರ್ಜುನನ ಕಣ್ಣಿಗೆ ತೇಜಸ್ಸನ್ನು ಹೆಚ್ಚಿಸಿದ್ದು ಮಾತ್ರವಲ್ಲ, ಮನಸ್ಸಿನ ಬಲವನ್ನು ಹೆಚ್ಚಿಸಲು ಸ್ವಲ್ಪ ಮಟ್ಟಿಗೆ ಪ್ರಯತ್ನಿಸಿದ್ದನು. ಆದರೂ ಪರಮಾತ್ಮನ ವಿಶ್ವರೂಪವನ್ನು ಕಂಡ ಪಾರ್ಥನು ಭಯಪಡುತ್ತಾನೆ. ಬ್ರಹ್ಮಾನುಭಾವವನ್ನು ಅನುಭವಿಸುವುದು, ವಿರಾಟ ರೂಪವನ್ನು ದರ್ಶಿಸುವುದು ಅಷ್ಟೇನೂ ಸುಲಭವಲ್ಲ ಎಂಬುದು ಅರ್ಜುನನ ಮಾತಿನಿಂದ, ಭಾವದಿಂದ ವ್ಯಕ್ತವಾಗುವುದು. ಅನಾದಿಮಧ್ಯಂತಮನಂತವೀರ್ಯಂ ಅನಂತಬಾಹುಂ ಶಶಿಸೂರ್ಯನೇತ್ರಂ ಪಶ್ಯಾಮಿ ತ್ವಾಂ ದೀಪ್ತಹುತಾಶವಕ್ತ್ರಂ ಸ್ವತೇಜಸಾ ವಿಶ್ವಮಿದಂ ತಪಂತಂ. ಅಂದರೆ ಆದಿ, ಮಧ್ಯ ಮತ್ತು ಅಂತ್ಯರಹಿತನೂ ಅನಂತವೀರ್ಯನೂ ಅನಂತಬಾಹುವು ಸೂರ್ಯಚಂದ್ರರೇ ನೇತ್ರವಾಗಿರುವ ಅಗ್ನಿ ಸಮಾನ ಮುಖವುಳ್ಳ ಸ್ವಪ್ರಕಾಶದಿಂದ ಲೋಕವನ್ನು ಬೆಳಗುತ್ತಿರುವ ನಿನ್ನನ್ನು ನೋಡುತ್ತಿದ್ದೇನೆ ಎನ್ನುತ್ತಾನೆ ಅರ್ಜುನ. ಅರ್ಜುನನು ಭಗವಂತನ ವಿರಾಟ ರೂಪವನ್ನು ಅಸೀಮ, ಅನಾದಿ ಎಂದು ಕರೆದಿದ್ದಾನೆ. ಅನಾದಿ ಎಂದರೆ ಆದಿ ಅಂತ್ಯ ಇಲ್ಲದಿರುವವನು ಎಂದರ್ಥ. ಯಾವುದೇ ಒಂದು ವಸ್ತುವಿನ ಮಧ್ಯವನ್ನು ಗುರುತಿಸಬೇಕಾದರೆ ಅದರ ಆದಿ ಮತ್ತು ಅಂತ್ಯವನ್ನು ಅರಿತಿರಬೇಕು. ಪರಮಾತ್ಮನ ಆವಿರ್ಭಾವವು ಯಾವಾಗ ಆಯಿತು ಎಂಬುದನ್ನು ತಿಳಿದವರು ಯಾರೂ ಇಲ್ಲ. ಎಲ್ಲಿ ತನಕ ಇರುತ್ತಾನೆ ಎಂಬುದನ್ನು ಅರಿತವರಿಲ್ಲ. ಅವನ ಆದಿ ಅಂತ್ಯವನ್ನು ಅರಿಯದಿದ್ದ ಮೇಲೆ ಮಧ್ಯವನ್ನು ಹೇಗೆ ತಾನೇ ಕಾಣಲು ಸಾಧ್ಯ?
ಆದಿ ಎಂದರೆ ಉತ್ಪತ್ತಿ, ಅಂತ್ಯ ಎಂದರೆ ನಾಶ. ಈ ಎರಡರ ನಡುವಿನ ಅಂತರವನ್ನು ಮಧ್ಯ ಎಂದು ನಾವು ಗುರುತಿಸಬಹುದು. ಆದರೆ ಪರಮಾತ್ಮನ ಬಗ್ಗೆ ಹೇಳುವಾಗ ಅವನ ಆದಿ ಗೊತ್ತಿಲ್ಲದ, ಅಂತ್ಯದ ಅರಿವಿಲ್ಲದ ಮೇಲೆ ಮಧ್ಯವನ್ನು ಹೇಗೆ ಕಂಡುಹಿಡಿಯಲು ಸಾಧ್ಯ? ಆದ್ದರಿಂದ ಇಲ್ಲಿ ಭಗವಂತನಿಗೆ ಆದಿ, ಮಧ್ಯ, ಅಂತ್ಯ ಇಲ್ಲದವನು ಎನ್ನಲಾಗಿದೆ. ಇಲ್ಲಿ ಪರಮಾತ್ಮನನ್ನು ಅರ್ಜುನ ಅನಂತ ವೀರ್ಯ ಎಂದಿದ್ದಾನೆ. ಅಂದರೆ ಅವನ ಬಲ, ವೀರ, ಸಾಮರ್ಥ್ಯ, ತೇಜಗಳಿಗೆ ಯಾವುದೇ ಮಿತಿ ಇಲ್ಲ, ಅದು ಅಪರಿಮಿತ ಎಂದರಿಯಬೇಕು. ಭಗವಂತನನ್ನು ಅನಂತ ಬಾಹು, ಶಶಿ ಸೂರ್ಯ ನೇತ್ರ, ಅಪಾರ ಭುಜಗಳನ್ನು ಹೊಂದಿರುವ, ಸೂರ್ಯಚಂದ್ರರಷ್ಟು ಪ್ರಖರವಾದ ಕಣ್ಣುಗಳನ್ನು ಹೊಂದಿರುವ ನಿನ್ನ ವಿರಾಟ ರೂಪದಲ್ಲಿ ನಾನು ಅಸಂಖ್ಯ ಮುಖಗಳನ್ನು ಕಾಣುತ್ತಿದ್ದೇನೆ ಎಂದು ಬಹಳ ಭಯಭೀತನಾಗಿ ಹೇಳುತ್ತಾನೆ. ಅರ್ಜುನನು ಪರಮಾತ್ಮನನ್ನು ದೀಪ್ತ ಹುತಾಶವಕ್ರಂ ಎಂದು ಹೇಳುತ್ತಾನೆ. ಹುತಾಶ ಎಂದರೆ ಅಗ್ನಿ. ಅಗ್ನಿಯಂತೆ ಪ್ರಜ್ವಲಿಸುತ್ತಿರುವ ಮತ್ತು ತೇಜಪೂರ್ಣ ಮುಖವುಳ್ಳವನನ್ನು ದೀಪ್ತ ಹುತಾಶವಕ್ರಂ ಎಂದು ಹೇಳುತ್ತಾರೆ. ಅಂತೆಯೇ ಭಗವಂತನ ವಿಶ್ವರೂಪ ದರ್ಶನ ಪಡೆದ ಅರ್ಜುನನು ಅವನಿಗೆ, ಪರಮಾತ್ಮ, ನಿನ್ನ ಪ್ರಧಾನ ಮುಖವನ್ನು ನಾನು ಕಂಡೆನು. ಅದು ಎಲ್ಲ ಕಡೆಯಿಂದ ಪ್ರಜ್ವಲಿಸುತ್ತಿರುವ ಅಗ್ನಿಯ ತೇಜದಿಂದ ಕೂಡಿ ನೀನು ಜಗತ್ತನ್ನು ಬೆಳಗುತ್ತಿರುವುದನ್ನು ಕಣ್ಣಾರೆ ಕಂಡನು ಎಂದು ಹೇಳುತ್ತಾನೆ. ಹರಿ ಓಂ.